ಹೇಗಿತ್ತು ಮೂವಿ?
ಓ, ತುಂಬ ಚೆನ್ನಾಗಿದೆ. ತುಂಬ ಒಳ್ಳೆ ಸಿನಿಮಾ, ಒಳ್ಳೆ RR cinema. ತುಂಬ ನಮ್ಮ ಫ್ರೆಂಡೇ ಡೈರೆಕ್ಟ್ರು, ತುಂಬ ಚೆನ್ನಾಗಿ ಬಂದಿದೆ. ಬರಲಿ, ಮಾತಾಡ್ತೀನಿ, ಬರ್ರಪ್ಪ.
ಚೆನ್ನಾಗಿದೆ, ಫುಲ್ ಚೆನ್ನಾಗಿದೆ. ಡೈರೆಕ್ಟ್ರು ಓಡಿಸಿ ಕತೆ ಬರ್ದಾರೆ ಸುಳ್ಳು ಕೇಳಿ. ಚೆನ್ನಾಗಿದೆ ಅಣ್ಣ, ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲ ಮೂವಿ ಬಗ್ಗೆ.
ಸರ್, ಮೂವಿ
ಚೆನ್ನಾಗಿದೆ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್ ಮೂವಿ?
ದೇವ್ದು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ ಸರ್. ದೇವ್ದು ಆ್ಯಕ್ಟಿಂಗ್
ಚೆನ್ನಾಗಿದೆ.
ತುಂಬ ಚೆನ್ನಾಗಿತ್ತು.
ಹೀರೋದು ಹೀರೋಯಿನ್ದು ಇಬ್ಬರದು ಚೆನ್ನಾಗಿದೆ ಸರ್. Thank you.
Hero role first class, ಚೆನ್ನಾಗಿ ಮಾಡಿದೆ.
ಸರ್, ಹೇಗಿದೆ ಸರ್? ಸ್ಟೋರಿ ಭಾಳ ಚೆನ್ನಾಗಿದೆ.
Okay okay okay.
ಹಾಂ ಸರ್, ಫಿಲ್ಮ್ ಸರ್.
ಏನು ಇಷ್ಟ ಆಯ್ತು?
ಹಿಂದಿ ಸರ್.
ಹಿಂದಿ ಮೂವಿ ಹೇಗಿತ್ತು?
ಚೆನ್ನಾಗಿದೆ ಅವರ, very creative, good acting. Shankar ಅವರು ಚೆನ್ನಾಗಿದೆ. Thank you.
Sir, ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು ತುಂಬ?
ನಮಗೆ ಹೀರೋ ಮತ್ತು ಶಂಕರ್ ಅವರು ಇದ್ದಾರಲ್ಲ, ಅವ್ರು ನಮ್ಮ friend. Madam, ವೆರಿ ಕ್ರಿಯೇಟಿವ್ ಮೂವಿ, ಅದು ಹೇಳಿದ್ನಲ್ಲ, ತುಂಬ ಡಿಫ್ರೆಂಟ್ ಆಗಿದೆ, ಕ್ರಿಯೇಟಿವ್ ಮೂವಿ ಆಗಿದೆ.
ಕತೆ ಬಗ್ಗೆ?
ಸ್ಟಾರ್ಟಿಂಗಲ್ಲಿ ಒಂಥರ ಸ್ಲೋ ಇದ್ರೂ second half it's very creative. ಎಕ್ಸ್ಪೆಕ್ಟೇ ಮಾಡಿಲ್ಲ, ಆ ಥರ ಇದೆ. Thank you.
ಪರವಾಗಿಲ್ಲ, ಫಿಲಮ್ ಚೆನ್ನಾಗಿತ್ತು. ದೇವ್ರ ಸೀನ್ಸ್ ಎಲ್ಲ ಅಷ್ಟೊಂದೇನು ಭಯ ಆಗಿಲ್ಲ. Normal film, normal.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್. ಬಟ್ ಸ್ಟಾರ್ಟಿಂಗ್ ಲವ್ ಸ್ಟೋರಿ ಸೂಪರಾಗಿ ಇಷ್ಟ ಆಯಿತು. ಬಟ್ ಅವರು ಇದು ಇನ್ನೊಂದು ಮ್ಯಾರೇಜ್ ಆದಮೇಲೆ ಒಂದು ಸ್ವಲ್ಪ ನಮಗೆ ಕನ್ಫ್ಯೂಸ್ ಆಯಿತು. ಆಮೇಲೆ ಸೂಪರಾಗಿದೆ, ಸ್ಟೋರಿ ಚೆನ್ನಾಗಿದೆ.
ಸರ್, ತುಂಬ ಚೆನ್ನಾಗಿತ್ತು. ಕನ್ನಡದಲ್ಲಿ ಹೊಸ ಪ್ರಯತ್ನ ಮಾಡಿದ್ದಾರೆ ಡೈರೆಕ್ಟ್ರು. ಜೊತೆಗೆ ಡೈಮೆನ್ಷನ್ಸ್ ಚೆನ್ನಾಗಿದೆ, ಕತೆಗೆ ತುಂಬ ಡೈಮೆನ್ಷನ್ಸ್ ತೊಗೊಳುತ್ತೆ. ಮತ್ತು ಹೀರೋ ತುಂಬ ಸಖತ್ ಪರ್ಫಾರ್ಮ್ ಮಾಡಿದ್ದಾರೆ. ಹೀರೋಯಿನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇನೂ ಅದ್ಭುತವಾಗಿ ಮಾಡಿದ್ದಾರೆ. ಕನ್ನಡ ಸಿನಿಮಾ ಎಲ್ಲರೂ ನೋಡಬೇಕು ಈ ಥರ ಸಿನಿಮಾಗಳನ್ನ. ಹೊಸ ಪ್ರಯತ್ನ ಮಾಡಿದ್ದಾರೆ, ಎನ್ಕರೇಜ್ ಮಾಡೋಣ ಡೈರೆಕ್ಟ್ರಿಗೆ. ಸಣ್ಣ ಪುಟ್ಟ ಮಿಸ್ಟೇಕ್ ಇರ್ಬೋದು, ಇಲ್ಲದೆ ಇರ್ಬೋದು, ಅದು ಬೇರೆ ವಿಷಯ. ಕನ್ನಡದಲ್ಲಿ ಹೊಸ ಪ್ರಯತ್ನ ಮಾಡಿದ್ರೆ ನಾವು ಎನ್ಕರೇಜ್ ಮಾಡೋದು ನಮ್ಮ ಧರ್ಮ, ನಾವು ಕನ್ನಡಿಗರಾಗಿ. ತುಂಬ ಚೆನ್ನಾಗಿದೆ ಸರ್ ಸಿನಿಮಾ, ಸೂಪರ್ ಆಗಿದೆ.
Thank you.
ಚೆನ್ನಾಗಿದೆ ಸರ್ ಮೂವಿ, ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ. ಕನ್ನಡ ಮೂವಿಗಳು ಈ ಥರ ಬರಬೇಕು. ಆ್ಯಕ್ಚುಲಿ ಕನ್ನಡದಲ್ಲಿ ಈ ಥರ ಎಲ್ಲ ಸಪೋರ್ಟ್ ಮಾಡಬೇಕು ಕನ್ನಡದವರಾಗಿ. ಹೀರೋ ಚೆನ್ನಾಗಿ ಮಾಡಿದ್ದಾರೆ, ಸ್ಟೋರಿನೂ ಚೆನ್ನಾಗಿದೆ. ಮೂವಿ ಟೋಟಲಿ ಫ್ಯಾಮಿಲಿ ನೋಡುವಂಥದ್ದು, ತುಂಬ ಚೆನ್ನಾಗಿದೆ. Thank you.
Producer Adiparashakti villain acting ಮಾಡಿದ್ದೀನಿ, ಮೈನ್ ವಿಲ್ಲನ್. ಪಿಕ್ಚರ್ ನೋಡಿದೆ, ಪರವಾಗಿಲ್ಲ, ಓಕೆ, not bad. ಇನ್ನೂ ಸಣ್ಣ ಎಲ್ಲ ಹೊಸಬ್ರು ಇರೋದ್ರಿಂದ ಸಣ್ಣ ಪುಟ್ಟ ತಪ್ಪು ಇಲ್ಲದೆ ಇರ್ತದೆ, ಇಲ್ಲದೆ ಏನು ಆಗಲ್ಲ. ಚೆನ್ನಾಗಿದೆ, ಪರವಾಗಿಲ್ಲ, ಓಕೆ.
Super super movie.
Sir, super family ನೋಡ್ಬೋದು. ಸೊ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್. ಭರತ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಇದು ಹೀರೋ, ಅವ್ರಿಗೆಲ್ಲ ಪ್ರೋತ್ಸಾಹ ಮಾಡಿ ಅಂತ ಹೇಳ್ಕೊತೀನಿ ಎಲ್ಲರ ಹತ್ರ ನಾನು ಅಷ್ಟೇ. Thank you.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಲವ್ ಸ್ಟೋರಿ ಒಂಥರ ಎಂಡಿಂಗ್ ಡಿಫ್ರೆಂಟಾಗಿ ಬಂದಿದೆ. ಓಕೆ, ನೋಡ್ಬೋದು.
ಹೇಗಿದೆ?
ಚೆನ್ನಾಗಿ ಚೆನ್ನಾಗಿ ಬಂದಿದೆ. ಸಾಂಗ್ಸ್ ಚೆನ್ನಾಗಿದೆ. ಒಂದು ಸಾಂಗಲ್ಲಿ ಅವರು ಕಷ್ಟಪಟ್ಟಿರೋದು ಆ್ಯಕ್ಚುಲಿ ನೋಡೋಕೆ ಹೋದರೆ ಆ ಡೈರೆಕ್ಟರ್ ತುಂಬ ಕಷ್ಟಪಟ್ಟಿರೋ ಲೈಫಲ್ಲಿ ಅನಿಸುತ್ತೆ. ಅದನ್ನ ಕಷ್ಟಪಟ್ಟು ಅದು ಸಾಂಗ್ ಮುಖಾಂತರ ಹೇಳಿ ಒಂದು ಲವ್ನ ಮತ್ತು ವರ್ಕ್ನ ಹೆಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದ್ರ ತೋರಿಸುತ್ತೆ. ಚೆನ್ನಾಗಿದೆ. It's good.
ನಾವು ಇದು ತುಂಬ ಚೆನ್ನಾಗಿದೆ. ಇದು ಹೊಸದು ಒಂದು ಹೊಸದಾಗಿ ಇವಾಗ ದೇವ್ದ ಪಿಕ್ಚರ್ ಇವಾಗ ರೀಸೆಂಟಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಪಿಕ್ಚರ್.
ಯಾರ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯ್ತು ಸರ್?
ಭರತ್ ಸಾಗರ್, ಆಶಿಕ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕನ್ನಡ ಪಿಕ್ಚರ್ ತುಂಬ ಚೆನ್ನಾಗಿದೆ. ಇದೇ ಥರ ಮೂವಿ ಬರಲಿ ಅಂತ ಆಶಿಸ್ಕೊಳ್ತೀವಿ.
ಅದು ಆ್ಯಕ್ಟಿಂಗ್ ಅಂತ ಒಂದು ಸಾಂಗ್ ಇದೆ, ತುಂಬ ಚೆನ್ನಾಗಿ ಇಷ್ಟ ಆಯಿತು. ಕೃಷ್ಣದ ಆ್ಯಕ್ಟಿಂಗ್ ಒಂದು ಸಾಂಗ್ ತುಂಬ ಚೆನ್ನಾಗಿದೆ. ಹೊಸ ಹುಡುಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಭರತ್ ಸಾಗರ್ ಅವರು ಚೆನ್ನಾಗಿದೆ. ಟೋಟಲ್ ಫಿಲ್ಮ್ ಚೆನ್ನಾಗಿದೆ, ಸಖತ್ತಾಗಿದೆ, ನೋಡ್ಬೋದು.
ಸರ್, ಇದು ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ ಆಗಿದೆ. ಭರತ್ ಸಾಗರ್ ಅವರು ಇದು ಚೆನ್ನಾಗಿ ಬಂದಿದೆ ಆ್ಯಕ್ಟಿಂಗು ಮತ್ತು ಅಷ್ಟೇ ಸರ್. Thank you.
ಚೆನ್ನಾಗಿದೆ. ನಮ್ಮ ಆತ್ಮೀಯ ಸ್ನೇಹಿತರಾದ ಭರತ್ ಸಾಗರ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮುಂದೆ ನಮ್ಮ ಕನ್ನಡ ಇಂಡಸ್ಟ್ರೀಲಿ ಒಳ್ಳೆ ಹೀರೋ ಆಗಿ ಮೆರಿತಾರೆ ಅನ್ನೋ ಆಶ್ವಾಸನೆ ಕೊಟ್ಟಿದ್ದಾರೆ. ಒಳ್ಳೇದಾಗಲಿ ಅವ್ರಿಗೆ. Thank you sir.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ನಮ್ಮ ಸ್ನೇಹಿತರಾದ ಭರತ್ ಸಾಗರ್ ಅವರಾಗಲಿ, ಅನೀಶ್ ಅಣ್ಣ ಆಗಲಿ ಚೆನ್ನಾಗಿ ಮಾಡಿದ್ದಾರೆ. ಮೂವಿ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನಮ್ಮ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟ್ರು ಒಳ್ಳೆ ಕಂಟೆಸ್ಟ್ ತಗೊಂಡು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಚೆನ್ನಾಗಿದೆ, ಚೆನ್ನಾಗಿದೆ.
ಆಡಿಯನ್ಸ್ ನೋಡಿ ಎಷ್ಟು ಖುಷಿ ಇದೆ sir first day first show?
Sir, actually ಬಂದು ಹೇಳ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ಚೆನ್ನಾಗಿದೆ ಅಂದರೆ ಸಾಕು, ಹ್ಯಾಪಿ.
ಸರ್, ನಿಮಗೆ first day first audience
ಇದೇ ಫಸ್ಟ್ ಟೈಮು ಸ್ಕ್ರೀನ್ ಮೇಲೆ ಬಂದಿದ್ದು. ತುಂಬ ಎಕ್ಸೈಟ್ ಆಯಿತು, ಖುಷಿ ಆಗ್ತಿದೆ. ಶಂಕರ್ ಸರ್ ನಾನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಬಟ್ ಈ ಸಿನಿಮಾಕ್ಕೆ ನಿಜ ಹೇಳ್ಬೇಕಂದ್ರೆ ಶಂಕರ್ ಸರ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು. Because direction, producer cum actor ತುಂಬ ಈಸಿ ಅಲ್ಲ ಇದೆಲ್ಲ, ತುಂಬ ತುಂಬ ಕಷ್ಟ ಇದೆಲ್ಲ ಮಾಡೋದು. ಸೀರಿಯಸ್ ಹೇಳ್ತೀನಿ, ಅದು ನಿಭಾಯಿಸ್ಕೊಂಡು ಎಷ್ಟು ಸಿಂಪಲ್ ಆಗಿ ನಿಂತ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಸರ್ ನಿಮಗೆ. ಸರ್, ನಿಜಕ್ಕೂ ಎಲ್ಲ ಜನ ನೋಡಿ ತುಂಬ ಸ್ಟಾರ್ಟಿಂಗ್ ನೋಡಿದಾಗ ಒಂಥರ ಬೇರೆ ಥರ ಇದೆ ಅಂದ್ಕೊಂಡ್ರು. ಹೋಗ್ತಾ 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 ಇಂಟ್ರೆಸ್ಟು. ಸ್ಟಾರ್ಟಿಂಗ್ ಫಸ್ಟ್ ಹಾಫೇ ಬೇರೆ ಥರ ಇತ್ತು, ಸೆಕೆಂಡ್ ಹಾಫ್ ಒಂದು ತುಂಬ ಅದ್ದೂರಿಯಾಗಿದೆ. ನಾನು ಇಲ್ಲಿ ಬರ್ತೀನಪ್ಪ, ನನಗೆ ಎಕ್ಸೈಟ್ಮೆಂಟ್. ನಂಗೆ ಸಿನಿಮಾ ಸರ್ ಸಿನಿಮಾನೇ ತೋರಿಸಿಲ್ಲ ನನಗೆ. 10 ಸರಿ ಕೇಳಿದೆ, ಸರ್ ಸಿನಿಮಾ ತೋರಿಸಿ ಸರ್, ಸಿನಿಮಾ ತೋರಿಸಿ ಸರ್, ಸಿನಿಮಾ ತೋರಿಸಿಲ್ಲ ಸರ್. ಇವತ್ತು ನೋಡಿದಾಗ ನನಗೆ ಒಂಥರ ಮೈ ಜುಮ್ ಅಂದ್ಬಿಡ್ತು. ಫಸ್ಟ್ ಹಾಫ್ ನೋಡಿದಾಗ ಫುಲ್ ಅಲ್ಲಿ ಕತೆನ ರಿಯಲ್ ಸ್ಟೋರಿ ಇದೊಂದು ಆ್ಯಕ್ಚುಲಿ ಹೇಳಬೇಕು ಅಂದರೆ ತುಂಬ ಅದನ್ನು ತುಂಬ ಕ್ರಿಯೇಟಿವ್ ಮಾಡಿದ್ದಾರೆ ಸರ್. ನೀವು ಅದು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಒಂದೊಂದು ಕ್ಯಾರೆಕ್ಟರ್ ಎಂಟ್ರಿ ಆಗ್ತಾ ಹೋಗುತ್ತಲ್ಲ, ಕೊನೆ ತನಕ ಕುತ್ಕೊಂಡು ನೋಡ್ತಾರೆ ಆಡಿಯನ್ಸ್. ಪ್ರತಿಯೊಂದು ಆಡಿಯನ್ಸ್ ಅದನ್ನೇ ಹೇಳ್ತಾರೆ, ಸರ್ ತುಂಬ ಅದ್ದೂರಿಯಾಗಿ ಮಾಡಿದ್ದೀರಿ ಸರ್ ನೀವು, ತುಂಬ ಸ್ಕ್ರೀನ್ ಪ್ಲೇ ಇದು ಕಂಡುಹಿಡಿಯೋಕ್ಕೆ ಆಗಲ್ಲ ಸ್ಕ್ರೀನ್ ಪ್ಲೇ, ಆ ಥರ ಮಾಡಿದ್ದೀರಿ ಅಂತ ಒಂದು ಖುಷಿಯಾಗಿ ಹೇಳಿದರು. ತುಂಬ ಎಕ್ಸೈಟ್ ಆಗಿದೆ ಸರ್. Thank you. ಇಲ್ಲೋ ಸಿನಿಮಾ ನೋಡಿ ಇದೇ ಥರ ಜನಗಳು ಬರಬೇಕು, ಕನ್ನಡ ಬೆಳೆಸಿ, ನಮ್ಮ ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ ನೋಡಿ.